ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 19/6/2024 ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ಡಿಸ್ಕಷನ್ ಮಾಡೋಣ. ಸೊ ನಾಳೆ ಬುಧವಾರ ಎಕ್ಸ್ಪೈರಿ ಬ್ಯಾಂಕ್ ನಿಫ್ಟಿ ಇರೋದ್ರಿಂದ ಅದನ್ನು ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಒಳಗಡೆ, ಅದ್ರ ಬಗ್ಗೆ ಸ್ವಲ್ಪ ಅನಾಲಿಸಿಸ್ ಮಾಡೋಣ. ಸೊ ನಿಫ್ಟಿ ಪ್ರಕಾರ ನಾವೇನ್ ಡಿಸ್ಕಷನ್ ಮಾಡಿದ್ವಿ, 23,560 ಅಥವಾ 23,600 ವರೆಗೂ ಮಾರ್ಕೆಟ್ ಓಪನ್ ಆಗ್ಬೋದು as per the GIFT Nifty ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇವನ್ ADR ಪ್ರಕಾರ ಕೂಡ ಮಾರ್ಕೆಟ್ ಅದನ್ನೇ ತೋರಿಸ್ಕೊಂಡಿದ್ದ. ಸೊ ನಾವೇನ್ ಪ್ಲಾನ್ ಹಾಕೊಂಡಿದ್ವಿ ಸರ್, ಮಾರ್ಕೆಟ್ ಕೆಳಗಡೆ ಬರ್ತಾನೆ, ಇಲ್ಲಿ ಎಲ್ಲಾದ್ರೂ ನಮ್ ಬೈಯಿಂಗ್ ಸಿಗುತ್ತೆ ಅಂದ್ರೆ ನಾವು ಬೈ ಮಾಡ್ಬೋದು ಅಂತ ವಿಚಾರ ಮಾಡಿದ್ವಿ. ಎಸ್, ಬಟ್ ಮಾರ್ಕೆಟ್ ವಾಸ್ ಇಲ್ಲಿ ಕೆಳಗಡೆ ಬರೋ ತಡ ಇಲ್ದಾನೆ ಮೇಲ್ಗಡೆ ಹೋದ and completely full day side way ಹೋದ. ಒಂದ್ ಅನಾಲಿಸಿಸ್ ಪ್ರಕಾರ ಗ್ಯಾಪ್ ಅಪ್ ಓಪನ್ ಆಗೋದ್ ಬಗ್ಗೆ ನಾವು ಕ್ಲಿಯರ್ಲಿ ಅನಾಲಿಸಿಸ್ ಮಾಡಿದ್ವಿ ಅಂಡ್ ಮಾರ್ಕೆಟ್ ಸೈಡ್ ವೇ ಹೋದ completely. We would have expected ಇಲ್ಲಿ ಬಂದಿದ್ರೆ ಪೊಸಿಷನ್ ತಗೊಳಿಕ್ ಈಸಿ ಇತ್ತು, but market end of the day completely side way ಹೋಗಿ ಕುತ್ಕೊಂಡ. ಸೊ ವೇರ್ ಆಸ್ ಬ್ಯಾಂಕ್ ನಿಫ್ಟಿನಲ್ಲಿ ಏನಾದ್ರು ಪೊಸಿಷನ್ ಸಿಗ್ತಾ ಇತ್ತಾ ನೋಡ್ಕೊಳ್ಳಿ ಸರ್. ಬ್ಯಾಂಕ್ ನಿಫ್ಟಿ ಓಪನಿಂಗ್ ಕೂಡ ಅದ್ರೂ ಕೂಡ ನಮ್ಗೆ ಏನಾಗಿತ್ತು, ಆಲ್ಮೋಸ್ಟ್ ಗ್ಯಾಪ್ ಅಪ್ ಓಪನ್ ಆಗಿದ್ದಾನೆ, ಅರೌಂಡ್ 50,185 ಅಥವಾ 50,200 ಆಸ್ಪಾಸ್ ಓಪನ್ ಆಗಿದ್ದ. ಮತ್ತೇನಾಯ್ತು sir, over time market slowly consolidation ಮಾಡ್ತಾ ಮಾಡ್ತಾ ನಾವು ಅನ್ಕೊಂಡಿರೋ ಲೆವೆಲ್ 50,250 ದಾಟ್ಕೊಂಡ. ಆಮೇಲೆ ಸ್ಲೋ ಮೂವ್ಮೆಂಟ್ ಮಾಡ್ತಾ ಮಾಡ್ತಾ ಎಂಡ್ ಆಫ್ the day 50,500 ವರೆಗೂ ಕೂಡ ಮಾರ್ಕೆಟ್ ರೀಚ್ ಆಗಿದೆ. ಇದು ನಮ್ಮ ಅನಾಲಿಸಿಸ್ ಒಳಗಡೆ ಒಂದು ಪರ್ಫೆಕ್ಟ್ ಆಗಿರುವ ಎಂಟ್ರಿ ಎಕ್ಸಿಟ್ ಅಂತ ತಿಳ್ಕೊಳ್ತೀನಿ. ಸೊ ನಿಮಗೆ ಟೆಲಿಗ್ರಾಮ್ ಅಲ್ಲಿ ಕೂಡ ನಾನು ಅಪ್ಡೇಟ್ ಮಾಡಿದ್ದೆ, ಎಸ್ ಸರ್ ಮಾರ್ಕೆಟ್ 50,250 ಹೋಗುವ ಚಾನ್ಸಸ್ ಇದೆ, ಅದ್ರ ಮೇಲೆ ಕೂಡ ಹೋದ್ರೆ ನಿಮಗೆ ಮೊಮೆಂಟಮ್ ಸಿಗುತ್ತೆ, ಇಲ್ಲ ಅಂದ್ರೆ ಸೈಡ್ ವೇ ಹೋಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. And one of the thing that is moment upside ನೀಟಾಗಿ ವರ್ಕ್ ಆಗಿದೆ. ಎಸ್ ಸರ್, ಮಾರ್ಕೆಟ್ ಇನ್ನೊಂದು ನೋಡ್ಕೊಂಡು ಫಿನ್ ನಿಫ್ಟಿಲಿ ನಾವೇನ್ ಡಿಸ್ಕಷನ್ ಮಾಡಿದ್ವಿ. ಎಸ್ ಸರ್, ಮಾರ್ಕೆಟ್ ಓಪನ್ ಇಲ್ಲೂ ಕೂಡ ಗ್ಯಾಪ್ ಓಪನ್ ಆಗಿದ್ದಾನೆ and end of the day market 22,500 ಅಥವಾ 22,600 ಒಳಗಡೆ ಕ್ಲೋಸ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಎಕ್ಸಾಕ್ಟ್ಲಿ 22,575 ಆಸ್ಪಾಸ್ ಅನ್ನು ಕ್ಲೋಸ್ ಕೊಟ್ಟಿದ್ದಾನೆ. ಸೊ ಒಂದೇನ್ ಗೊತ್ತಾಗ್ತದೆ, ನಮ್ಮ ಅನಾಲಿಸಿಸ್ ನಾವು ನೀಟಾಗಿ ಮಾಡ್ಕೊಂತಿದ್ರೆ ಯಾವುದೇ ಹೆದರಿಕೆ ಇಲ್ಲದೆ ಚೆನ್ನಾಗಿರೋ ಪೊಸಿಷನ್ಸ್ ನ ಪ್ರಾಫಿಟಬಿಲಿಟಿ ಮಾಡ್ಕೋಬಹುದು ಅಂತ ಗೊತ್ತಾಗ್ತದೆ. Fine. So next go for the ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ ನಿಫ್ಟಿ ಒಳಗಡೆ. ಫಸ್ಟ್ ಆಫ್ ಆಲ್ ಫಸ್ಟ್ ನಿಮ್ ಕೆಲಸ ಏನಪ್ಪಾ ಅಂದ್ರೆ ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ನಲ್ಲಿ ಇವತ್ತಿನ ವಹಿವಾಟು ಏನಾಗಿದೆ ಅದನ್ನ ನೋಡ್ಕೋದು ನಮ್ಮ ಫಸ್ಟ್ ಕೆಲಸ. ಫೈನ್. ಮಾರ್ಕೆಟ್ ಏನಾಗಿದೆ ಸರ್, ಕಂಪ್ಲೀಟ್ಲಿ ಮೇಲ್ಗಡೆ ಹೋಗಿ ನಿಂತ್ಕೊಂಡಿದೆ. ಒಂದು ಆಂಗಲ್ ನೋಡಿದ್ರೆ ಸರ್ ಹ್ಯಾಂಗಿಂಗ್ ಮ್ಯಾನ್ ತರ ಕಾಣುತ್ತೆ. ಇನ್ ಕೇಸ್ ನಾಳೆ ಮಾರ್ಕೆಟ್ ಏನಾದ್ರು ರೆಡ್ ಕ್ಯಾಂಡಲ್ ಅದು ಕಂಡ್ರೆ yes sir, market confirms this hanging man ಅಂತ ತಿಳ್ಕೊಳ್ತೀರಿ. ಸೊ ಫೈನ್, then right ನಾವು ಮಾರ್ಕೆಟ್ ನಲ್ಲಿ ರಿವರ್ಸ್ ಆಗುತ್ತಾ ಕಂಟಿನ್ಯೂಷನ್ ಆಗುತ್ತಾ ನೋಡ್ಕೋಣ. Because market ಕಳೆದ ಒಂದು ವಾರದಿಂದ ಏನಾಗ್ತಾ ಇದೆ, ಕಂಪ್ಲೀಟ್ಲಿ ಪ್ರೆಷರ್ ತಗೊಳ್ತಾ ಇದ್ದಾನೆ, ಮೇಲ್ಗಡೆ ಹೋಗ್ತಿದ್ದಾನೆ ಬಟ್ ಪ್ರೆಷರ್ ನಲ್ಲೇ ಹೋಗ್ತಿದೆ ಅಂತ ಕಾಣಿಸ್ತದೆ. So first of all first day angle ಅಲ್ಲಿ ನೋಡಿದ್ರಿ ಅಂಡ್ 1 ಅವರ್ ಅಲ್ಲಿ ಬಂದ್ಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡೋಣ. So see this one, market completely with pressure ಅಲ್ಲಿ ಮೇಲ್ಗಡೆ ಹೋಗ್ತಾ ಇದೆ. ಸೊ ಮೇಜರ್ ಸಪೋರ್ಟ್ ಎಲ್ಲಿ ಅಂತ ಡ್ರಾ ಮಾಡಿದ್ರೆ ಇವತ್ತಿನ ಗ್ಯಾಪ್ ಏರಿಯಾ ಆಗಿದೆಯಲ್ಲ, ಇದನ್ನ ನಾವು ಸಪೋರ್ಟ್ ಅಂತ ಮಾರ್ಕ್ ಮಾಡೋಣ.
ಸೊ 23,500 ಏನಾಗುತ್ತೆ ಸರ್, ಮೇಜರ್ ಸಪೋರ್ಟ್ ಲೆವೆಲ್ ತರ ಕೆಲಸ ಮಾಡುತ್ತೆ. ಅಂಡ್ ಇವತ್ತಿನ ಹೈ ಯಾವ್ದಪ್ಪ ಅಂದ್ರೆ 23,575 ಆಸ್ಪಾಸ್ ಇದೆ. ಇದು ನಮ್ಮ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡೋಣ. So next level in case 23,500 ಏನಾದ್ರು ಮಾರ್ಕೆಟ್ ಬಿದ್ರೆ, ಅದರಿಂದ ಕೆಳಗಡೆ ಹೋದ್ರೆ ನಮ್ಮ ಮೇಜರ್ ಲೆವೆಲ್ ಸಪೋರ್ಟ್ ಎಲ್ಲಿ ಅದಪ್ಪ ಅಂದ್ರೆ 23,400 ಆಸ್ಪಾಸ್ ಇದೆ. ಸೊ ಈ ರೀತಿ ಮಾರ್ಕೆಟ್ ನಲ್ಲಿ ಪ್ರತಿಯೊಂದು ಲೆವೆಲ್ ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ಮೇಲ್ಗಡೆ ಹೋಗಿದ್ದಾನೆ. ಅಂಡ್ ಕ್ರೂಡ್ ಟ್ರೆಂಡ್ ಲೈನ್ ಕೂಡ ನಾವು ಈ ರೀತಿ ಡ್ರಾ ಮಾಡಿ ಇಟ್ಕೋಬಹುದು. ಸೊ ನಾವು ಅನಾಲಿಸಿಸ್ ಪ್ರತಿ ಸಲ ಪ್ರತಿದಿನ ಏನು ಓಪನ್ ಆಗ್ತಿದೆ ಅಂದ್ರೆ ಸರ್, ಗ್ಯಾಪ್ ಓಪನ್ ಆಗ್ತಿದ್ದಾನೆ, end of the day market ಈ ರೀತಿ ಸೈಡ್ ಪ್ರೈಸ್ ಆಕ್ಷನ್ ಕ್ರಿಯೇಟ್ ಮಾಡ್ತಾ ಇದ್ದಾನೆ. ಇದು ಒಂದಿನ ಅಲ್ಲ, ಕಂಪ್ಲೀಟ್ಲಿ ಒಂದು ವಾರದಿಂದ ಅಟ್ಲೀಸ್ಟ್ ನಡೀತಾ ಇದೆ ಇದು ರೀತಿ. ಸೊ ಇಲ್ಲಿ ಪೊಸಿಷನ್ ನಿಫ್ಟಿ ಒಳಗೆ ಅಷ್ಟು ನೀಟಾಗಿ ಕೊಡ್ತಾ ಇಲ್ಲ. ಇನ್ ಕೇಸ್ ಆ ರೀತಿ ಸಿಗ್ತಾ ಇಲ್ಲ ಅಂದ್ರೆ ನೀವು BANK NIFTY ಅಥವಾ ಫಿನ್ ನಿಫ್ಟಿ ಒಳಗಡೆ ಅಪರ್ಚುನಿಟಿ ಹುಡ್ಕೊಳ್ತೀರಿ. ಸೊ ಫಸ್ಟ್ ಆಲ್ ಫಸ್ಟ್ ನಾನೇನ್ ಮಾಡ್ತೀನಿ, ವಾಪಸ್ ನಿಮಗೆ 15 ನಿಮಿಷ ಕರ್ಕೊಂಡ್ಬಂದು ಮೇಜರ್ ಪ್ಲೇ ಆಫ್ ಮಾಡೋಣ, ಅಂದ್ರೆ ಯಾವ ರೀತಿ ಮಾರ್ಕೆಟ್ ಓಪನ್ ಆಗುತ್ತೆ. So first of all first market in case ಏನಾದ್ರು ಇವತ್ತು ಓಪನ್ ಆದಂಗೆ ಗ್ಯಾಪ್ ಅಪ್ ಓಪನ್ ಆಗಿದೆ ಅಂತ ತಿಳ್ಕೊಳ್ಳಿ, 23,600 ಓಪನ್ ಆಗಿದ್ದಾನೆ. ಸೊ ಯೂಶುವಲ್ ಏನಾಗುತ್ತೆ, ಮಾರ್ಕೆಟ್ ಈ ಸಪೋರ್ಟ್ಗೆ ಅಂದ್ರೆ ಅರ್ಲಿಯರ್ ರೆಸಿಸ್ಟೆನ್ಸ್ ನ ಬ್ರೇಕ್ಔಟ್ ಆದ್ರೆ ಇದನ್ನ ಸಪೋರ್ಟ್ ತರ ಟ್ರೀಟ್ ಆಗುತ್ತೆ. ಇಲ್ಲಿಂದ ವಾಪಸ್ ಮಾರ್ಕೆಟ್ ಮೇಲೆಗಡೆ ಹೋಗುವ ಸೂಚನೆ ಸಿಗುತ್ತೆ. Number 1 plan. Okay, ಇಲ್ಲ ಮಾರ್ಕೆಟ್ ಸೈಡ್ ವೇ ಹೋಗೋ ಚಾನ್ಸ್ ಇದೆ. Because ನೋಡ್ಕೊಳ್ಳಿ, ಹ್ಯೂಜ್ ಗ್ಯಾಪ್ ಅಪ್ ಆದಾಗ ಡೈಲಿ ಕೂಡ ಅದೇ ರೀತಿ ಆಗ್ತದೆ. ಓಕೆ, ಗ್ಯಾಪ್ ಅಪ್ ಓಪನ್ ಆಗ್ತಾನೆ, ಸ್ಲೋಲಿ ಕೆಳಗಡೆ ಬರ್ತಾನೆ, ಮೂರ್ತಿ ದಿನ ಸೈಡ್ ವೇ ಹೋಗಿ ಕೂತ್ಕೊಳ್ತಿದ್ದಾನೆ. ಈ ರೀತಿ ಪ್ಲಾನ್ ಸೆಕೆಂಡ್ ಆದ್ರೆ ನೀವೇನ್ ಮಾಡ್ತೀರಿ, ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ಮಾಡ್ಕೊಳ್ಳಿಕ್ಕೆ ಒತ್ತು ಕೊಡ್ತೀರಿ. ಇಲ್ಲ ಮಾರ್ಕೆಟ್ ನಲ್ಲಿ ಸರ್ ಫ್ಲಾಟ್ ಓಪನ್ ಆಗಿದ್ದಾನೆ ಅರೌಂಡ್ 23,560 ಅಥವಾ 23,540 ಆಸ್ಪಾಸ್ ಓಪನ್ ಆಗಿದ್ದಾನೆ. ನೀವು ಮೇಜರ್ ಲೆವೆಲ್ ಇದರ ಒಳಗಡೆ ಇದ್ರೆ ಆದಷ್ಟು ನೀವೇನ್ ಮಾಡ್ತೀರಿ, ಆಪ್ಷನ್ ಬೈಯಿಂಗ್ ನ ಅವಾಯ್ಡ್ ಮಾಡ್ತೀರಿ. ನೀವು ಸ್ಟ್ರಾಂಗಲ್ ಸ್ಟ್ರಾಟಜಿಗಳನ್ನ ಮಾಡ್ಲಿಕ್ಕೆ ಒತ್ತು ಕೊಡ್ತೀರಿ. Because market ಈಗ ಪ್ರತಿದಿನ ಏನಾಗುತ್ತೆ, ಗ್ಯಾಪ್ ಅಪ್ ಮಾಡ್ತಿದ್ದಾನೆ, ಸೈಡ್ ಹೋಗಿ ಕೂತ್ಕೊಳ್ತಿದ್ದಾನೆ. So that is why in case ಏನಾದ್ರು ನಾಳೆ ಕೂಡ ಇನ್ ಕೇಸ್ ನಿಮಗೆ 23,540 560 ಆಸ್ಪಾಸ್ ಹಿಂಗೆ ಏನಾದ್ರು ಫ್ಲಾಟ್ ಓಪನ್ ಆದ್ರೆ ನೀವೇನ್ ಮಾಡ್ತೀರಿ, ಸ್ಟ್ರಾಂಗಲ್ಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. So one of the zone ನೀವು ಎಲ್ಲಿ ಟ್ರೇಡ್ ಮಾಡಬಹುದು ಇನ್ ಕೇಸ್ ಏನಾದ್ರು ಗ್ಯಾಪ್ ಡೌನ್ ಆದ್ರೆ. So this is 23,500 level. So market ಇವತ್ತೇನಾಗಿದೆ, only touch ಮಾಡಿ ಅಲ್ಲಿಂದ ಮೇಲೆಗಡೆ ಹೋಗಿದಾನಲ್ಲ, ಇಲ್ಲಿ ಏನು ಚೆನ್ನಾಗಿರೋ ಸೆಟಪ್ ಸಿಕ್ಕಿಲ್ಲ. ಇನ್ ಕೇಸ್ ನಾಳೆ ಏನಾದ್ರು ನಿಮಗೆ ಹೈಯರ್ ಲೋ ಸ್ಟ್ರಕ್ಚರ್ ಸಿಕ್ಕಿದೆ, ಇಲ್ಲ ಬುಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಸಿಕ್ಕಿದೆ, ಮತ್ತೆ ಯಾವ್ದಾದ್ರು ಪ್ಯಾಟರ್ನ್ ಸಿಗ್ತಾ ಇರುತ್ತೆ ಈ ಜಾಗದಲ್ಲಿ, ಇಲ್ಲಿ ಸಿಕ್ಕರೆ ನೀವೇನ್ ಮಾಡ್ಬೋದು, ನೀವು ಕಾಲ್ ಬೈ ಮಾಡಬಹುದು. ಇಲ್ಲ ಅಂದ್ರೆ 23,500 ಕಾಲ್ ಬೈ ಮಾಡ್ತೀರಿ ಅಂಡ್ 23,600 ಅಥವಾ 23,550 ನ ಕಾಲ್ ಸೆಲ್ ಮಾಡ್ತೀರಿ. ಅದರ್ವೈಸ್ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ತೀರಾ ಅಂತ ಅರ್ಥ ಇದಕ್ಕೆ. ಎಸ್, ಇನ್ ಕೇಸ್ ಮಾರ್ಕೆಟ್ ಇಲ್ಲಿಂದನ ಬಂದು ಗ್ಯಾಪ್ ಡೌನ್ ಓಪನ್ ಆಗಿಬಿಟ್ಟು ಇಲ್ಲಿಂದ ಮೇಲ್ಗಡೆ ಹೋಗ್ತಾನೆ ಅಂದ್ರೆ ಇನ್ನೊಂದು ಪಾಸಿಬಿಲಿಟಿ ಏನಪ್ಪಾ ಅಂದ್ರೆ ನೀವು ಪುಟ್ ಕೂಡ ಸೆಲ್ ಮಾಡಬಹುದು, ಆವಾಗಲೂ ಕೂಡ ಬುಲಿಶ್ ಇದೀರಿ. Fine. So fine then in case market ನಲ್ಲಿ 23,500 ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದ, ಲಾಜಿಕಲಿ ಥಿಂಕ್ ಮಾಡೋಣ, ಬ್ರೇಕ್ ಡೌನ್ ಮಾಡಿದಾನೆ, ಲೋವರ್ ಹೈ ಕ್ರಿಯೇಟ್ ಆಗಿದೆ, ಫ್ಲಾಟ್ ಓಪನ್ ಆಗಿ ಈ ರೀತಿ ಆಗ್ಬೋದು ಅಥವಾ ಗ್ಯಾಪ್ ಡೌನ್ ಕೂಡ ಆಗಿ ಈ ರೀತಿ ಆಗಬಹುದು. Why not? Even 23,562 ಆಸ್ಪಾಸ್ ಮಾರ್ಕೆಟ್ ಕ್ಲೋಸ್ ಆಗಿರೋದ್ರಿಂದ only 60-80 points gap down ಆದ್ರೂ ಕೂಡ 23,500 ಬ್ರೇಕ್ ಡೌನ್ ಆಗುತ್ತೆ. ಲೋವರ್ ಹೈ ಆದರೆ, I'm telling here, lower high ಆದರೆ ನೀವು ಅವಾಗ ಏನ್ ಮಾಡ್ತೀರಿ ಸರ್, ನಿಮ್ಮ travelling won't be easy till 23,380 ಅಥವಾ 23,400 ಲೆವೆಲ್.
ಓಕೆ, ಒಂದು 100 ಪಾಯಿಂಟ್ಸ್ ನ ಸ್ಮಾಲ್ SL ಇಟ್ಕೊಂಡು ನೀವು ಟಾರ್ಗೆಟ್ ಮಾಡುವ ಸೂಚನೆ ಇಲ್ಲಿ ಈಸಿಯಾಗಿ ಸಿಗ್ತಾ ಇದೆ. ಸರ್, ಗ್ಯಾಪ್ ಅಪ್ ಅಂತ ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಇಲ್ಲಿ ಸಿಕ್ಕರೆ ಏನ್ ಮಾಡ್ಬೇಕಂತ ಡಿಸ್ಕಷನ್ ಮಾಡಿದ್ವಿ, ಅಥವಾ ಇಲ್ಲಿ ಸಿಕ್ಕರೆ ಫ್ಲಾಟ್ ಓಪನ್ ಆದ್ರೆ ಅಂತ ಡಿಸ್ಕಷನ್ ಮಾಡಿದ್ವಿ. ಅದರ್ವೈಸ್ ಮಾರ್ಕೆಟ್ ನಮಗೆ ಓಪನಿಂಗ್ 23,580 ಆಸ್ಪಾಸ್ ಓಪನ್ ಆಗಿದ್ದಾನೆ. ಸೊ ಇಲ್ಲಿ ನಮಗೆ ಏನ್ ಬೇಕಾಗಿದೆ, ಈ ಲೆವೆಲ್ ನಲ್ಲಿ ಏನಾದ್ರು ಮಾರ್ಕೆಟ್ ಸೆಲ್ಲಿಂಗ್ ಸ್ಟ್ರಕ್ಚರ್ ಮಾಡುತ್ತಾ, ಮಾಡಿದ್ರೆ ನಾವು ಸೆಲ್ಲಿಂಗ್ ಮಾಡೋಣ, ಸ್ಲೋಲಿ ಮಾರ್ಕೆಟ್ ಕೆಳಗಡೆ ಬರುತ್ತೆ ಅಂದ್ರೆ ಕಾಲ್ ಸೆಲ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ rather than buying the put. Okay, because market ನಲ್ಲಿ ಈ ಜಾಗದಲ್ಲಿ ಕಾನ್ಸಂಟ್ರೇಷನ್ ಆಗೋದ್ರಿಂದ ಬಯರ್ಸ್ ಎನಿ ಟೈಮ್ ಬರಬಹುದು, right? So this boundary trade ಮಾಡ್ಲಿಕ್ಕೆ ಚೆನ್ನಾಗಿದೆ for selling the calls here. And ಈ ಬೌಂಡ್ರಿನ ದಾಟಿದ್ರೆ, ಫ್ಲಾಟ್ ಆಗಿ ಓಪನ್ ಆದ್ರೂ ಕೂಡ ದಾಟಿದ್ರೆ, ನೀವು ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನೀವೇನ್ ಮಾಡ್ಬೋದು, 23,600 ಅಥವಾ 23,700 ವರೆಗೂ ಟಾರ್ಗೆಟ್ ಮಾಡಬಹುದು as thinking about the open interest. So fine, then gap up discussion ಮಾಡಿದ್ವಿ, ಫ್ಲಾಟ್ ಆಗಿ ಬ್ರೇಕ್ಔಟ್ ಆದ್ರೆ ಏನಂತ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಆಗಿ ಕೆಳಗಡೆ ಬಂದ್ರೆ ಅಂತ ಡಿಸ್ಕಷನ್ ಮಾಡಿದ್ವಿ, ಅಂಡ್ ಗ್ಯಾಪ್ ಡೌನ್ ಕೂಡ ಆದ್ರೆ ಏನಂತ ಡಿಸ್ಕಷನ್ ಮಾಡಿದ್ವಿ ಈಗ. ಸೊ ಎನಿ ಚೇಂಜಸ್ ಇದ್ರೆ ನಾನು ಅಪ್ಡೇಟ್ ಮಾಡೇ ಮಾಡ್ತೀನಿ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ. ಸೊ ಆಪ್ಷನ್ ಚೇನ್ ನೋಡಿದ್ರೆ ಏನ್ ಗೊತ್ತಾಗುತ್ತೆ, 20 June 2024 expiry. Okay, ಇನ್ನು 2 ದಿನ ಇದೆ ಎಕ್ಸ್ಪೈರಿಗೆ. ಓಕೆ, ನಾಳೆ ಒಂದ್ ದಿನ ಬಿಟ್ರೆ ಒಂದೇ ದಿನ ಉಳಿತದ. ಸೊ ಹೈಯೆಸ್ಟ್ OI data ಎಲ್ಲಿದೆ? ಸೊ ಓಪನ್ ಇಂಟ್ರೆಸ್ಟ್ ಪ್ರಕಾರ 23,500ಗೆ ಇವತ್ತಿಗೆ ಪುಟ್ ರೈಟರ್ ನಲ್ಲಿ 51 ಲಕ್ಷ ಜನ ಬಂದು ಕುತ್ಕೊಂಡಿದ್ದಾರೆ. ಅಂದ್ರೆ ಏನ್ ಗೊತ್ತಾಗುತ್ತೆ, 23,500 is a major support ಹೌದು. ಅಂಡ್ ಇದು ನಿಮಗೆ ಸಾಲಿಡ್ ಸಪೋರ್ಟ್ ಕೊಡುತ್ತೆ. ಇನ್ ಕೇಸ್ ಅಲ್ಲಿ ಏನಾದ್ರು ಬಂದ್ರೆ ನೀವು ಬೈಯಿಂಗ್ ಮಾಡುವ ಅವಕಾಶಗಳನ್ನ ಹುಡುಕೋತೀರಿ. ಇಲ್ಲ ಅದನ್ನ ದಾಟಿದ್ರೆ ಸರ್ ಸಿ ಇಯರ್ 23,450 ಆಗ್ಲಿ, 23,400 ಆಗ್ಲಿ, ಇವೆಲ್ಲ ಲೆವೆಲ್ ನಲ್ಲಿ ಏನಾಗಿದೆ sir, majorly open interest highest built up ಆಗಿರೋದ್ರಿಂದ ಪುಟ್ ನಲ್ಲಿ ರೈಟಿಂಗ್ ಜಾಸ್ತಿ ಇರೋದ್ರಿಂದ ನಿಮಗೆ ಹೈಯೆಸ್ಟ್ ಸಪೋರ್ಟ್ ಲೆವೆಲ್ ರೀತಿ ಟ್ರೀಟ್ ಮಾಡುತ್ತೆ, ವರ್ಕೌಟ್ ಆಗುತ್ತೆ. ಸೊ ಕೆಳಗಡೆ ಬರುವ ಸೂಚನೆ ಸ್ವಲ್ಪ ಕಠಿಣ ಅಂತ ಅನಿಸ್ತದೆ using the put writers conditions ನೋಡಿದ್ರೆ. ಸೊ ಮೇಲ್ಗಡೆ ಕಾಲ್ ರೈಟರ್ಸ್ ನಲ್ಲಿ ಔಟ್ ಆಫ್ the money ಒಳಗೆ ಥಿಂಕ್ ಮಾಡಿದ್ರೆ 23,600 ಹತ್ರ ಹತ್ರ 38 ಲಕ್ಷ ಜನ ಕಾಲ್ ರೈಟರ್ಸ್ ಇದ್ದಾರೆ. ಅವರನ್ನ ಬಿಟ್ರೆ ಕಂಪ್ಯಾರಿಟಿವ್ಲಿ ಪುಟ್ ನಲ್ಲಿ ನೋಡಿದ್ರೆ ಇಲ್ಲಿ OI data ಸ್ವಲ್ಪ ಕಡಿಮೆ ಕಾಣುತ್ತೆ. ಸೊ 22 ಲಕ್ಷ, ಓಕೆ, ಈ ಕಡೆ 34 ಲಕ್ಷ, 19 ಲಕ್ಷ ಇದಾರೆ. ಸೊ ಮೇಜರ್ ಇವನ್ನ ಬಿಟ್ಬಿಟ್ರೆ 23,800, ಒಂದು 23,700 ಇದೆ, ಒಂದು 23,800ಗೆ ಮಾರ್ಕೆಟ್ ನಿಮಗೆ ಹೋಗುವ ಸೂಚನೆ ಇದೆ. ಇನ್ ಕೇಸ್ ನಾಳೆ ಇವತ್ತಿನ ಹೈ ಬ್ರೇಕ್ ಮಾಡಿದ ಅಂದ್ರೆ ಅದು 23,580 ಆಸ್ಪಾಸು ಬರುತ್ತೆ. ಸೊ ಮಾರ್ಕೆಟ್ ನಲ್ಲಿ ಮೇಲ್ಗಡೆ ಹೋದ್ರೆ ಯಾವ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಇದೆ ಅಂತ ನಾವು ಡಿಸ್ಕಷನ್ ಮಾಡಿದ್ವಿ as per the OI, and as per the OI ನಾವು ಇನ್ನೊಂದು ಡಿಸ್ಕಷನ್ ಮಾಡಿದ್ವಿ, ಕೆಳಗಡೆ ಮೇಜರ್ ಸಪೋರ್ಟ್ಗಳು ಪ್ಲೇ ಆಗ್ತಾ ಇದೆ, ಈಸಿಲಿ ಅಂತೂ ಕೆಳಗಡೆ ಹೋಗುವುದಿಲ್ಲ ಅಂತ ಗೊತ್ತಾಗ್ತಾ ಇದೆ as per the OI. So in case ಆಗ್ಲೂ ನೀವು ಸೆಲ್ ಮಾಡ್ಬೇಕಪ್ಪ ಅಂತಂದ್ರೆ ಕಾಲ್ ಸೆಲ್ ಮಾಡಿ sir, rather than buying the put here, because open interest ಕೂಡ ಹೆವಿ ಇದೆ. ಅಂಡ್ ಇಲ್ಲಿ ಸ್ಟ್ರಕ್ಚರ್ ಕೂಡ ನೋಡಿದ್ರೆ ಸರ್ ಹೈಯರ್ ಲೋ ಸ್ಟ್ರಕ್ಚರ್ ಮಾಡೋದ್ರಿಂದ ಈಸಿಲಿ ಕೆಳಗಡೆ ಬರುವ ಸೂಚನೆ ಕೂಡ ಇಲ್ಲ.
ಫೈನ್. ಸೊ ನಿಫ್ಟಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡಬೇಕಂತ ಕಂಪ್ಲೀಟ್ ಡಿಸ್ಕಷನ್ ಮಾಡಿದ್ವಿ. ನಾವು go to the bank Nifty. Okay, bank Nifty ನಾಳೆ ಎಕ್ಸ್ಪೈರಿ ಕೂಡ ಇದೆ. ನಾಳೆ ಡಿಸ್ಕಷನ್ ಮಾಡಿದ ಪ್ರಕಾರ ಏನಾಗುತ್ತೆ ಅನ್ನೋದನ್ನ first of all first day angle switch ಮಾಡೋಣ. ಸೊ ಒಂದಂತೂ ಪ್ರತಿದಿನ ಡಿಸ್ಕಷನ್ ಮಾಡ್ತೀವಿ, 50,250 ದಾಟ್ಲಿ ಅನ್ನೋದನ್ನ. ಇವತ್ತು 50,250 ಮಾರ್ಕೆಟ್ ದಾಟಿದೆ ಅಂಡ್ 50,500 ಆಸ್ಪಾಸ್ ಬಂದು ಮಾರ್ಕೆಟ್ ಕ್ಲೋಸ್ ಕೊಟ್ಟಿದ್ದಾನೆ. So major level of resistance ನಾನು ಈಗ ಸದ್ಯದ ಮಟ್ಟಿಗೆ ಇವತ್ತಿನ ಹೈನ ಮಾರ್ಕ್ ಮಾಡ್ಕೋತೀನಿ, that is 50,571. Okay, next level of resistance ಕೂಡ ನೀವು ಮಾರ್ಕ್ ಮಾಡ್ಕೋಬಹುದು. ಎಸ್, ಯಾವ್ದಪ್ಪ ಅಂದ್ರೆ 50,800 ಅಂತ ಅನ್ಬೋದು. ಯಾಕೆ ಈ 50,800 ಅನ್ಬೋದು ಅಂದ್ರೆ, ಸರ್ ಮಾರ್ಕೆಟ್ ಇಲ್ಲೊಂದು ಗ್ಯಾಪ್ಸ್ ಕ್ರಿಯೇಟ್ ಮಾಡಿ ಕೂತ್ಕೊಂಡಿದ್ದಾನೆ. ಸೊ ಈ ಗ್ಯಾಪ್ ನ ಮಾರ್ಕೆಟ್ ಫಿಲ್ಅಪ್ ಮಾಡಬಹುದು 50,800 ಲೆವೆಲ್. ಸೊ ನಾಳೆ 50,800 ವರೆಗೂ ಮಾರ್ಕೆಟ್ ಹೋಗುವ ಸೂಚನೆ ಇದೆ. ಸೊ 1 ಅವರ್ ಆಂಗಲ್ ಬರೋಣ, ಮಾರ್ಕೆಟ್ ನಲ್ಲಿ ಏನ್ ನೋಡೋಣ, ಇದೇನ್ ರೀತಿ ಕಾಣುತ್ತೆ ಅಂತೇಳಿ. ಸೊ 1 ಅವರ್ ಆಂಗಲ್ ನೋಡ್ಕೊಂಡ್ರೆ ಮಾರ್ಕೆಟ್ ಸ್ಲೋಲಿ ಮೇಲ್ಗಡೆ ಬಂದಿದ್ದಾನೆ ಅಂಡ್ ಕಂಟಿನ್ಯೂಸ್ ಬುಲಿಶ್ ಸ್ಟ್ರಕ್ಚರ್ಸ್ ಅಂತೂ ಕ್ರಿಯೇಟ್ ಮಾಡಿದೆ ಆಫ್ಟರ್ ಸೋ ಮೆನಿ ಡೇಸ್ ಅಂತ ಗೊತ್ತಾಗ್ತದೆ. So market one way momentum ಮಾಡಿದಾನೆ 1 ಅವರ್ ಕ್ಯಾಂಡಲ್ ಪ್ರಕಾರ. ಸೊ ಇನ್ ಕೇಸ್ ನಮಗೆ ಇವತ್ತಿನ ಹೈ that is 50,571 ಆದ್ರೂ ಬ್ರೇಕ್ಔಟ್ ಆಗ್ತಾ ಇದ್ರೆ ನೀವೇನ್ ಮಾಡ್ತೀರಿ, ಬೈಯಿಂಗ್ ಲೊಕೇಶನ್ಸ್ ನ ಪ್ಲಾನ್ ಹಾಕೊಳ್ತೀರಿ. 50,571 ಮೇಲೆಗಡೆ ಹೈಯರ್ ಲೋ ಕ್ರಿಯೇಟ್ ಆದ್ರೆ ನೀವೇನ್ ಮಾಡ್ತೀರಿ, 50,800 ವರೆಗೂ ಹೋಗ್ಬೋದು. ಅದನ್ನು ಕೂಡ ದಾಟಿದ್ರೆ 51,000 round number psychologically market ಅಲ್ಲಿ ಕ್ಲೋಸ್ ಆಗೋದ್ ಬಗ್ಗೆ ಕೂಡ ಥಿಂಕ್ ಮಾಡ್ತೀರಿ. ಫೈನ್. ಸೊ ನೆಕ್ಸ್ಟ್ ಮಾರ್ಕೆಟ್ ನಲ್ಲಿ ಇನ್ನೊಂದು ಎಲ್ಲ ಆಗ್ಬೋದು ಸರ್. ಮಾರ್ಕೆಟ್ ನಲ್ಲಿ ಈಗ ಮಾರ್ಕೆಟ್ 50,473 ಆಸ್ಪಾಸ್ ಕ್ಲೋಸ್ ಕೊಟ್ಟಿದ್ದಾನಲ್ಲ, ಇವನ್ ಆಗ್ಬೋದು ಸರ್ ಸ್ಮೂತ್ ಆಗಿ 50,400 50,300 ಓಪನ್ ಆದ್ರೆ ಅವಾಗ ಏನ್ ಮಾಡ್ತೀರಿ? ಸಿ, ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ 50,252 ಮಾರ್ಕೆಟ್ ಏನಾದ್ರು ಬ್ರೇಕ್ಔಟ್ ಮಾಡಿದಾನಲ್ಲ, ಆ ಲೆವೆಲ್ಗೆ ವಾಪಸ್ ಬರ್ಬೋದಲ್ಲ ನೋಡ್ಕೊಳ್ಳಿ. ಸೊ 15 ಮಿನಿಟ್ಸ್ ಒಳಗೆ ಸ್ವಿಚ್ ಮಾಡಿದ್ದೀನಿ ಅಂಡ್ ಮೇಜರ್ ಲೆವೆಲ್ ಒಂದು ಸಪೋರ್ಟು ಟ್ರೆಂಡ್ ಲೈನ್ ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. So this is a trend line, common trend line draw ಮಾಡ್ಕೊಂಡಿದ್ದೀನಿ. ಸೊ ಇನ್ ಕೇಸ್ ಮಾರ್ಕೆಟ್ ನಿಮಗೆ ಓಪನಿಂಗ್ ಇದು 50,500 ಅಥವಾ 50,580 ಇದರ ಒಳಗಡೆ ಇದ್ರೆ ನಿಮ್ಮ ಕೆಲಸಗಳನ್ನ ಸ್ವಲ್ಪ ಸ್ಟಾಪ್ ಮಾಡ್ಕೊಳ್ಳಿ, ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದ್ರೆ ಸಿ ಆರ್ ಮಾರ್ಕೆಟ್ ಒಂದು ಪ್ರೆಷರ್ ಕ್ರಿಯೇಟ್ ಮಾಡಿದೆ ಈ ಪಿನ್ ಒಳಗೆ ನೋಡಿದ್ರೆ. ಸೊ ಸೆಲ್ಲರ್ ಇಲ್ಲಿದ್ದಾರೆ, ಓಕೆ, ಇಲ್ಲಿ ಬಯರ್ ಇದ್ದಾರೆ ಸರ್, ಬ್ರೇಕ್ಔಟ್ ಆಗಿದೆ ಅಂತ ಕಾಣುತ್ತದೆ ನಿಮಗೆ. ಸೊ ಈ ಝೋನ್ ಒಳಗಡೆ ಮೋಸ್ಟ್ ಪ್ರಾಬಬ್ಲಿ ನೀವು ಆಪ್ಷನ್ ಪೊಸಿಷನ್ಸ್ ಮಾಡುವಾಗ ತಪ್ಪುಗಳನ್ನ ಮಾಡುವ ಸಾಧ್ಯತೆ ಇದೆ. ಸೊ ಇಲ್ಲಿ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ಳಿ. ಇನ್ ಕೇಸ್ ನಾವು ಟ್ರೇಡ್ ಮಾಡಲೇಬೇಕಪ್ಪ ಅಂದ್ರೆ ಮಾರ್ಕೆಟ್ ಇಲ್ಲಿ ಓಪನ್ ಆಗ್ಲಿ 50,500 ಆಸ್ಪಾಸ್ ಇಲ್ಲಿ ಬರ್ಲಿ, ಇಲ್ಲಿ ಏನಾದ್ರು ರಿಜೆಕ್ಷನ್ ಸಿಗ್ತಾ ಇದ್ರೆ ಇಲ್ಲಿಂದ ನೀವು ಸ್ಕ್ಯಾಲ್ಪ್ ಮಾಡ್ತಾ ಹೋಗ್ಬೋದು ಟಿಲ್ 50,400 ಲೆವೆಲ್ ವರೆಗೂ. ಇಲ್ಲ ಮಾರ್ಕೆಟ್ ನಲ್ಲಿ 50,570 ಅಥವಾ 580 ಲೆವೆಲ್ ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡ್ತಿದ್ದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದಾನೆ, then you can movement till 50,700 ಅಥವಾ 50,800 ಅಂತ ಇಲ್ಲಿ ವಿಂಡೋ ಓಪನ್ ಇದೆ. ಸೊ ಇಲ್ಲಿ ಪೊಸಿಷನ್ ಸೈಜಿಂಗ್ ಮಾಡ್ಲಿಕ್ಕೆ ಚೆನ್ನಾಗಿದೆ ಸರ್. ನಿಮ್ಮ ಮೈಂಡ್ ಸೆಟ್ ಅಲ್ಲಿ ಇದ್ರೆ ಸರ್ ನಾನು ಇಲ್ಲಿ ಪೊಸಿಷನ್ ಸೈಜಿಂಗ್ ಸಿಕ್ಕಾಪಟ್ಟೆ ಮಾಡ್ತೀನಿ ಅಂದ್ರೆ sir do avoid it, because ಇಲ್ಲಿ ಬಯರ್ಸ್ ಇದ್ದಾರೆ, ಪುಟ್ ತಗೊಂಡ್ರೆ ಸಿಕ್ಕಾಪಟ್ಟೆ ನಿಮ್ಗೆ ಏನ್ ಪ್ರೆಷರ್ ಕ್ರಿಯೇಟ್ ಮಾಡ್ತಾರೆ, ಹಾರ್ಡ್ಲಿ 5-10 ಪಾಯಿಂಟ್ ತಗೊಳ್ಳಿಕ್ಕೆ ಯಾಕಾದ್ರೂ ಇಲ್ಲಿ ಒದ್ದಾಡ್ತೀರಿ. ಸೊ ಇಲ್ಲಿ don't worry, ಇಲ್ಲಿ ಯಾವ್ದೇ ರೀತಿ ಟ್ರೇಡ್ಗಳನ್ನ ಅವಾಯ್ಡ್ ಮಾಡ್ಕೊಳ್ಳಿ. ಸರ್ ಹಂಗಾದ್ರೆ ನಾನು ಕೆಳಗಡೆ ಟ್ರೇಡ್ ಮಾಡ್ಬೇಕಲ್ಲ, ಸೊ ಇನ್ ಕೇಸ್ ನೀವು ಕೆಳಗಡೆ ಪುಟ್ನೆ ಬೈ ಮಾಡ್ಬೇಕನ್ನೋದು ವಿಚಾರ ಇದ್ರೆ, so one of the suggestion here, watch it here. Market ನಲ್ಲಿ ಸರ್ ಇಲ್ಲಿ ಒಂದು ಸಪೋರ್ಟ್ ತಗೊಂಡಿದ್ದಾನೆ, ಸಪೋರ್ಟ್ ತಗೊಂಡಿದ್ದಾನೆ, ಇನ್ ಕೇಸ್ ಬ್ರೇಕ್ ಡೌನ್ ಆದ್ರೂ ಕೂಡ ಮ್ಯಾಕ್ಸಿಮಮ್ 50,400 ಮಾರ್ಕೆಟ್ 50,300 ಅಥವಾ 50,200 ವರೆಗೂ ಮಾರ್ಕೆಟ್ ಮ್ಯಾಕ್ಸಿಮಮ್ ಬರ್ಬೋದು. Because ಇವತ್ತು ಮಾರ್ಕೆಟ್ ಅದನ್ನ ಬ್ರೇಕ್ಔಟ್ ಮಾಡಿದೆ. ಆಫ್ಟರ್ ಎಷ್ಟು ದಿನ ನೋಡ್ಕೊಳ್ಳಿ ಸರ್, ಇದನ್ನ ಒಂದ್ ದಿನ ಆಗ್ಲಿ, 2 ದಿನ ಆಗ್ಲಿ, 3 ದಿನ, 4 ದಿನ, ಸೊ ಕಂಟಿನ್ಯೂಸ್ಲಿ ಮಾರ್ಕೆಟ್ ಇದನ್ನ ಅಟೆಂಪ್ಟ್ ಮಾಡ್ತಾ ಇತ್ತು. ಇದು ನಿಮಗೆ ಸಪೋರ್ಟ್ ರೀತಿ ಕೆಲಸ ಮಾಡುತ್ತದೆ. ಸೊ ಈಸಿಲಿ ಇದ್ರ ಕೆಳಗಡೆ ಅಂತೂ ಹೋಗೋದಿಲ್ಲ. So in case market negative ಹೋದ್ರೆ ಫ್ಲಾಟ್ ನೆಗೆಟಿವ್ ಹೋಗ್ಬೋದು ಅಥವಾ ಸೈಡ್ ವೇಸ್ ನೆಗೆಟಿವ್ ಅಂತ ಹೋಗ್ಬೋದು. ಅಂದ್ರೆ ಸ್ಲೋಲಿ ಹೋಗ್ತಾನೆ, ಇಲ್ಲಿ ಎಲ್ಲಾದ್ರೂ ಟೈಮ್ ಪಾಸ್ ಮಾಡೋ ಚಾನ್ಸಸ್ ಹೆವಿ ಇದೆ ಇನ್ ಕೇಸ್ ಕೆಳಗಡೆ ಬಂದ್ರೆ. ಸೊ ಅದಕ್ಕೋಸ್ಕರ ನೀವು ಇಲ್ಲಿ ಕೆಳಗಡೆ ಬಂದು ಸೂಚನೆ ಇದ್ರೆ ಆದಷ್ಟು ಕಾಲ್ಗಳನ್ನ ರೈಟ್ ಮಾಡ್ಲಿಕ್ಕೆ ಶುರು ಮಾಡ್ರಿ. ಬಟ್ ಇಲ್ಲಿ ಇದರ ಮೇಲ್ಗಡೆ ಪೊಸಿಷನ್ ಸಿಕ್ಕರೆ ಅಥವಾ ಗ್ಯಾಪ್ ಅಪ್ ಓಪನ್ ಮಾಡಿದ್ರು ಕೂಡ ನಿಮಗೆ ಪೊಸಿಷನ್ ಸೈಸಿಂಗ್ ಚೆನ್ನಾಗಿ ಮಾಡೋ ಚಾನ್ಸ್ ಇದೆ. ಅಂಡ್ ಇಲ್ಲಿ ಮಿಡಲ್ ಅಲ್ಲಿ ಆದಷ್ಟು ಅವಾಯ್ಡ್ ಮಾಡ್ಕೋತೀರಿ ಅಥವಾ ಸ್ಟ್ರಾಂಗಲ್ ಸ್ಟ್ರಾಡಲ್ಗಳನ್ನ ಮಾಡ್ಕೋತೀರಿ. ಎಸ್, ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಬ್ರೇಕ್ ಡೌನ್ ಆಗ್ತದೆ ಅಂದ್ರೆ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಆವಾಗಲೂ ನೀವೇನ್ ಮಾಡಬಹುದು, ಕಾಲ್ ಸೆಲ್ ಮಾಡಬಹುದು, ಇಲ್ಲ ಬೇರ್ ಪುಟ್ ಸ್ಪ್ರೆಡ್ ಮಾಡ್ಕೋಬಹುದು. ಬೇರ್ ಪುಟ್ ಸ್ಪ್ರೆಡ್ ಅಂದ್ರೆ ಏನು, 50,400 ಪುಟ್ ಅಂತ ತಗೋತೀರಿ ಅಂಡ್ 50,200 ಒಂದು ಪುಟ್ ಸೆಲ್ ಮಾಡ್ತೀರಿ. +1 -1. ಓಕೆ, ಪುಟ್ ಅನ್ನ ಬೈ ಮಾಡ್ತೀರಿ, ಪುಟ್ ನ ಸೆಲ್ ಮಾಡಿದ್ರೆ ನೀವೇನ್ ಮಾಡ್ತೀರಿ ಅಂದ್ರೆ ಬೇರ್ ಪುಟ್ ಸ್ಪ್ರೆಡ್ ಆಗಿರ್ತೀರಿ. ಇಲ್ಲೇ ಎಲ್ಲಾದ್ರೂ ಮಾರ್ಕೆಟ್ ನಿಮ್ಗೆ ಏನಾದ್ರು ಕ್ಲೋಸ್ ಆದ್ರೆ ಬ್ರೇಕ್ ಇವನ್ ಒಳಗಡೆ ಬಂದ್ರೆ ನೀವು ದುಡ್ಡಂತೂ ಮಾಡೇ ಮಾಡ್ತೀರಿ. Okay, so according to the levels ನೀವು ಪೊಸಿಷನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡಿ. Because market ಇವತ್ತು ಹೋಗಿರೋ ಲೆವೆಲ್ ಸ್ಪೀಡ್ ಇದೆಲ್ಲ ಬಹಳ ಸ್ಲೋ ಇದೆ ಸರ್. ಅಂಡ್ ಇವೊಂದು 50,200 ಕಾಲ್ ನೆಕ್ಸ್ಟ್ ವೀಕ್ ಅರೌಂಡ್ 500 510 ತಗೊಂಡು 560 570 ಆಗ್ಬೇಕಂದ್ರೆ ಸಿಕ್ಕಾಪಟ್ಟೆ ಟೈಮ್ ತಗೊಂಡ. ಅಂಡ್ ಇನ್ನು one more point sir, India VIX ಕೂಡ ನಿಮಗೆ ಆದಷ್ಟು ಕೆಲವೊಮ್ಮೆ ಪ್ರಾಬ್ಲಮ್ಸ್ ಕೊಡ್ತಾ ಇರುತ್ತೆ. See this one. So market ಮುಂಜಾನೆಯಿಂದ continuously India Vicks fall ಆಗ್ತಾ ಇತ್ತು. ಅದಕ್ಕೋಸ್ಕರ ನೀವು ಆಪ್ಷನ್ ಬಾಯಿಂಗ್ ಇಂದ ಸ್ವಲ್ಪ ಡಿಫಿಕಲ್ಟಿ ಫೇಸ್ ಮಾಡಿರಬಹುದು ಅಂತ ನಮಗೊಂದು ಅನಿಸಿಕೆ ಅದ. ಎನಿವೆ ಆಪ್ಷನ್ ಸೆಲ್ಲರ್ಗಂತೂ ಈಸಿ ಇತ್ತು, ಪುಟ್ ಸೆಲ್ ಮಾಡಿದವ್ರಿಗೆ ನೀಟಾಗಿ ಮಾರ್ಕೆಟ್ ಮಲಗಡೆ ಹೋಗ್ತಾ ಇತ್ತು. ಇದೇ ಅವ್ರಿಗೆ ಬೇಕಾಗಿದೆ. ಸ್ಲೋ ಆದ್ರೆ ಹೋಗ್ಲಿ, ಫಾಸ್ಟ್ ಆಗಿ ಹೋಗ್ಲಿ, ಸೈಡ್ ವೇ ಹೋಗ್ಲಿ, ಪುಟ್ ಸೆಲ್ಲರ್ ದುಡ್ಡು ಮಾಡ್ತಾರೆ. ಓನ್ಲಿ ಸ್ಪೀಡ್ ಆಗಿ ಕೆಳಗಡೆ ಬಂದ್ರೆ ಮಾತ್ರ ಅವರು ಲುಕ್ಸಾನ್ ಅಥವಾ ಲಾಸ್ ಮಾಡೋ ಚಾನ್ಸಸ್ ಇದೆ. ಫೈನಾ? Okay, super. ನೀವ್ ಏನ್ ಮಾಡೋಣ, ಆಪ್ಷನ್ ಚೈನ್ ನೋಡೋಣ. ಆಪ್ಷನ್ ಚೈನ್ ಪ್ರಕಾರ major level of support resistance ಎಲ್ಲಿದೆ ಅಂಡ್ ನಾಳೆ ಎಕ್ಸ್ಪೈರ್ ಇದೆ. Be careful here. So 50,500 ಹತ್ರ ಹತ್ರ 30 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಅವ್ರನ್ನ ಬಿಟ್ರೆ 50,500 ಕಾಲ್ ನ ಬಿಟ್ರೆ ಪ್ರತಿಯೊಂದು ಲೆವೆಲ್ ಅಲ್ಲಿ 15 ಲಕ್ಷ 14 ಲಕ್ಷ ರೈಟಿಂಗ್ ಇರೋದ್ರಿಂದ ನಾವೇನ್ ಮಾಡೋಣ, ಮೇಜರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಸಿಗೋದು 51,000. In case market 50,500 breakout ಮಾಡ್ತಾ ಇದೆ ಅಂದ್ರೆ ಸರ್ ನಿಮ್ಗೆ 50,800 ಅಥವಾ 51,000 ಅಂತೂ ವಿಂಡೋ ಓಪನ್ ಅಂತ ಕಾಣುತ್ತೆ as per the open interest right ನಾವು. ಎಸ್, ಮಾರ್ಕೆಟ್ ನಲ್ಲಿ open interest on the put side out of the money ಒಳಗಡೆ ಥಿಂಕ್ ಮಾಡಿದ್ರೆ 50,400 ಇಂದ 15 ಲಕ್ಷ, 17 ಲಕ್ಷ, 19 ಲಕ್ಷ, 15 ಲಕ್ಷ. ಸೊ ಇಲ್ಲಿ major level of open interest, highest open interest ಕಾಣೋದಿಲ್ಲಪ್ಪ ಅಂದ್ರೆ 50,000 ರೌಂಡ್ ನಂಬರ್ಗೆ.
Okay, yes sir, in case market ಕೆಳಗಡೆ ಬಂದ್ರೆ ಕೂಡ 50,100 ಅಥವಾ 50,200 ಮೇಲ್ಗಡೆ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಗೊತ್ತಾಗುತ್ತೆ as per the OI data. And as per the OI data here, 50,500 ನ ದಾಟಿದ್ರೆ 50,800 to 51,000 window open ಇದೆ ಅಂತ ತಿಳ್ಕೊಳ್ತೀರಿ. ಸೊ ಸದ್ಯದ ಮಟ್ಟಿಗೆ ಇಲ್ಲ ಮಾರ್ಕೆಟ್ ಫ್ಲಾಟ್ ಓಪನ್ ಆಗಿದೆ ಅಂದ್ರೆ ನೀವು ಪ್ರೊಬಬಿಲಿಟಿ ಏನ್ ಮಾಡ್ತೀರಪ್ಪ ಅಂದ್ರೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಾಗಿದೆ, ಅರೌಂಡ್ 50,000 ಇದೆ ಅಂಡ್ 51,000 ಇದೆ. ಇವೆರಡನ್ನು ಕಾಲು ಮತ್ತೆ ಪುಟ್ಟಗಳನ್ನ ಸೆಲ್ ಮಾಡಿ ಸ್ಟ್ರಾಂಗಲ್ ಮಾಡು, ನೀವು ಆರಾಮಾಗಿ ದುಡ್ಡು ಮಾಡಬಹುದು. ಎಸ್, ಇನ್ ಕೇಸ್ 50,500 ಕೂಡ ನೋಡ್ಕೊಳ್ಳಿ ಸರ್. ಸದ್ಯದ ಮಟ್ಟಿಗೆ ಇಲ್ಲಿ 30 ಲಕ್ಷ, ಇಲ್ಲಿ 15,78,000 ಇರೋದ್ರಿಂದ ಸ್ಟ್ರಾಡಲ್ ಕೂಡ ಮಾಡಬಹುದು. ಸ್ಟ್ರಾಡಲ್ ನಿಂದ ನಿಮ್ಗೆ ಹೆದರಿಕೆ ಆದ್ರೆ ಎರಡು ಕಡೆ ಹೆಜ್ಗಳನ್ನ ಕೊಟ್ಬಿಟ್ರಪ್ಪ, ಲೈಕ್ 50,500 ನ ಕಾಲ್ ನ ಸೆಲ್ ಮಾಡ್ತೀರಿ, 50,500 ನ ಪುಟ್ ಸೆಲ್ ಮಾಡ್ತೀರಿ, ಅಂಡ್ ಈ ಕಡೆ ಕೆಳಗಡೆ 50,300 ಪುಟ್ ತಗೋತೀರಿ, ಅಂಡ್ ಮೇಲ್ಗಡೆ 50,700 ನ ಒಂದು ಕಾಲ್ ತಗೊಂಡ್ರೆ ಆಟೋಮೆಟಿಕ್ಲಿ ಅದು ಐರನ್ ಫ್ಲೈ ಕನ್ವರ್ಟ್ ಆಗುತ್ತೆ. End of the day break even ಒಳಗಡೆ ಇದ್ರೆ ನಿಮ್ಗೆ ದುಡ್ಡು ಆಗೇ ಆಗುತ್ತೆ ಒಂದು ಚಾನ್ಸಸ್ ಇದೆ. ಸೊ ಆ ರೀತಿ ಕೂಡ ಪ್ಲಾನ್ ಮಾಡ್ಲಿಕ್ಕೆ ನೀವು ಪ್ರಯತ್ನ ಪಡ್ತೀರಿ. ಫೈನ್. ಸೊ BANK NIFTY ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ನೋಡಿದೀನಿ. Gap up, gap down and flat. Easiest way ಇರುವುದು ಯಾವ್ದು ಡಿಸ್ಕಷನ್ ಮಾಡಿದೀವಿ, ಅಂಡ್ ಡಿಫಿಕಲ್ಟಿ ಲೆವೆಲ್ ಕೂಡ ಡಿಸ್ಕಷನ್ ಮಾಡಿದೀವಿ. So coming to the Fin Nifty, ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತಾರೆ, ಸೇಮ್ ಟು ಸೇಮ್ BANK NIFTY ತರಾನೇ ಇದೆ. ಅಂಡ್ ಇವತ್ತು ನಮ್ಮ ಅನಾಲಿಸಿಸ್ ಪ್ರಕಾರ ಮಾರ್ಕೆಟ್ ಅರೌಂಡ್ 22,590 ಅಥವಾ 22,550 ಒಳಗಡೆ ಕ್ಲೋಸ್ ಆಗ್ತದೆ ಅಂತ ತಿಳ್ಕೊಂಡಿದ್ವಿ. 22,600 ಹತ್ರ ಹತ್ರ ಮಾರ್ಕೆಟ್ ಕ್ಲೋಸ್ ಆಗಿದೆ. ಸೊ ಈಗ ನಾ ಎಲ್ಲ ಕ್ಲೀನ್ ಅಪ್ ಮಾಡೋಣ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. See this one, major resistance ಅನ್ನ ಸದ್ಯದ ಮಟ್ಟಿಗೆ ನಾನು ಆಲ್ ಟೈಮ್ ಹೇಗಿದಲ್ಲ ಅದು ಮಾರ್ಕ್ ಮಾಡಿ ಇಟ್ಕೋತೀನಿ, 22,660 ಲೆವೆಲ್. ಓಕೆ, ನಾನು ವಾಪಸ್ 1 ಅವರ್ಗೆ ಬರ್ತೀನಿ, ಮೇಜರ್ ಸಪೋರ್ಟ್ ನ ಡ್ರಾ ಮಾಡ್ಲಿಕ್ಕೆ ನೋಡ್ತೀನಿ. ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ಮೇಲೆ that is this one horizontal ray. Okay, ಇವತ್ತಿನ ಮಾರ್ಕೆಟ್ ಬ್ರೇಕ್ಔಟ್ ಲೆವೆಲ್ ನ 22,500 ನ ನಾನು ಮೇಜರ್ ಸಪೋರ್ಟ್ ಅಂತ ಮಾರ್ಕ್ ಮಾಡ್ಕೋತೀನಿ. ಸೊ ಫೈನ್, then market ನಲ್ಲಿ ಈ ಒಂದು ಲೆವೆಲ್ಸ್ ಅಂತೂ ಡ್ರಾ ಮಾಡಿ ಇಟ್ಕೊಂಡಾಗಿದೆ. ಅಂಡ್ ಮಾರ್ಕೆಟ್ ನಾಳೆ ಏನಾದ್ರು ಹೈ ಬ್ರೇಕ್ ಆಗಿ ಆಲ್ ಟೈಮ್ ಹೋಗುತ್ತಾನ ಅಥವಾ ಇಲ್ಲೇ ಏನಾದ್ರು ಟೈಮ್ ಪಾಸ್ ಮಾಡ್ತಾನೆ ನೋಡ್ಕೋಣ. ಸೊ 15 ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಆಸ್ ಆಫ್ ನಾವು BANK NIFTY ತರನೇ ಥಿಂಕ್ ಮಾಡಿದ್ರೆ ಮಾರ್ಕೆಟ್ ಅಂತೂ ಮೇಲ್ಗಡೆ ಹೋಗ್ತಾನೆ, ಬಟ್ ವೆರಿ ಸ್ಲೋ ಪೇಸ್ ಅಲ್ಲಿ ಇದೆ. ಸೊ ಮಾರ್ಕೆಟ್ ನಿಮಗೆ ನಾಳೆ ಇನ್ ಕೇಸ್ ಏನಾದ್ರು 22,650 ಅಥವಾ 22,700 ಆಸ್ಪಾಸ್ ಗ್ಯಾಪ್ ಓಪನ್ ಆಗಿದಾನಪ್ಪ, ಆ ಸಿಚುವೇಶನ್ ಅಲ್ಲಿ ಏನಾಗ್ಬೋದು ಸರ್, ಆಲ್ ಟೈಮ್ ಹೈ ಇರೋದ್ರಿಂದ ಮಾರ್ಕೆಟ್ ನಿಮಗೆ ಸೆಲ್ ಆಫ್ ಅಥವಾ ಏನಾದ್ರು ನಿಮಗೆ ಪ್ಯಾಟರ್ನ್ ಸಿಕ್ಕರೆ ಈಸಿಲಿ ನಿಮಗೆ ಕೆಳಗಡೆ ಬರುವ ಸೂಚನೆ ಇದೆ. Because all time high ಹತ್ರ ಹತ್ರ ಸೆಲ್ಲರ್ಸ್ಗಳು ಬಹಳಷ್ಟು ಟೈಮ್ ವೇಟ್ ಮಾಡ್ತಾ ಇರ್ತಾರೆ, ಪೊಸಿಷನ್ ಡಿಕ್ಲೈನ್ ಮಾಡೋದು ಅಥವಾ ಪೊಸಿಷನ್ ತಮ್ಮ ಪೊಸಿಷನ್ಸ್ ತೆಗೀದಿಕ್ಕೆ ಕಾಯ್ತಾ ಇರ್ತಾರೆ, ಪ್ರಾಫಿಟ್ ಬುಕಿಂಗ್ ಮಾಡ್ಲಿಕ್ಕೆ ವೇಟ್ ಮಾಡ್ತಾ ಇರ್ತಾರೆ. So probably in case market gap up open ಆಗಿದ್ದಾನೆ, 22,650 ಮೇಲೆ ನಿಂತ್ಕೊಂಡಿದ್ದಾನೆ, ಕೂಲ್ ಆಫ್ ಆಗಿದೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದ. ಸೊ ಅಬ್ನಾರ್ಮಲ್ ಕ್ಯಾಂಡಲ್ ಇರದೇ ಇರಲಿ, ನಾರ್ಮಲ್ ಕ್ಯಾಂಡಲ್ ಈ ರೀತಿ ಇದ್ರೆ ನೀವೇನ್ ಮಾಡ್ತೀರಪ್ಪ, ಹೈಯರ್ ಲೋ ಕ್ಯಾಂಡಲ್ ಆದ್ರೆ ನೀವೇನ್ ಮಾಡ್ತೀರಿ, 22,700 ಅಥವಾ 22,750 ಅಥವಾ 800 ಕೂಡ ಟಾರ್ಗೆಟ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. Because round number psychology ಪ್ರಕಾರ ಅಲ್ಲಿವರೆಗೆ ಹೋಗ್ಬೋದು.
ಫೈನ್. ಇಲ್ಲ ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ ಸಿಚುಯೇಷನ್ that 22,550 ವರೆಗೂ ಓಪನ್ ಆಗಿದ್ದಾನೆ. ಸೊ ಅರೌಂಡ್ ಅರೌಂಡ್ ನಾವು ತಿಳ್ಕೊಂಡ್ರೆ ಒಂದು 45 ಪಾಯಿಂಟ್ ಗ್ಯಾಪ್ ಡೌನ್ ಆಗಿರ್ತಾನೆ. ವೆದರ್ ಮಾರ್ಕೆಟ್ ಇದನ್ನ ರಿಕವರ್ ಮಾಡ್ಕೊಂಡ್ಬಿಟ್ಟು ಇಲ್ಲಿವರೆಗೂ ಬರಬಹುದು ಅನ್ನೋ ಸೂಚನೆ ಇದೆ. Number 2 point of plan. Yes, ಇಲ್ಲ ಮಾರ್ಕೆಟ್ ನಿಮಗೆ ಇಲ್ಲಿ ಗ್ಯಾಪ್ ಡೌನ್ ಓಪನ್ ಮಾಡಿದ್ಮೇಲೆ ಆಬ್ವಿಯಸ್ಲಿ ಇಲ್ಲಿರುವ ಸೆಲ್ಲರ್ಸ್ ರಿಯಾಕ್ಟಿವೇಟ್ ಆಗ್ತಾರೆ, ಮತ್ತೆ ಇವ್ರು ಪ್ರೆಷರ್ಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ ಮಾರ್ಕೆಟ್ ಪೂರ್ತಿಯಾಗಿ ಸೈಡ್ ವೇ ಹೋಗ್ಬೋದು ನಾಳೆ ಒಂದಿನ ಪೂರ್ತಿ. Because BANK Nifty ಕೂಡ ಎಕ್ಸ್ಪೈರಿ ಇದೆ, ಸೊ ಬಿ ಕೇರ್ಫುಲ್. ಅದೇ BANK NIFTY ಒಳಗಿರುವ ಫೈನಾನ್ಷಿಯಲ್ ಸ್ಟಾಕ್ಸ್ ಅಲ್ಲಿ ಕೂಡ ಇವನ್ ಫಿನ್ ನಿಫ್ಟಿ ಒಳಗೆ ಕೂಡ ಇದೆ. So that is why market ನಲ್ಲಿ bank Nifty, Fin Nifty almost similar chart ನಿಮ್ಗೆ ಕಾಣುತ್ತೆ. ಓಕೆ, ಫ್ಲಾಟ್ ಅಂದ್ರೆ ಎಲ್ಲಿ ಟ್ರೇಡ್ ಮಾಡೋದು ಬೇಡ. 22,650 ಅಂಡ್ 22,600 ಒಳಗಡೆ ಇದ್ರೆ ನಾವು ಏನ್ ಮಾಡೋಣ, ನೋ ಟ್ರೇಡಿಂಗ್ ಝೋನ್ ಮಾಡೋಣ ಅಥವಾ ಸ್ಟ್ರಾಂಗಲ್ ಸ್ಟ್ರಾಡಲ್ಗಳನ್ನ ಇನಿಷಿಯೇಟ್ ಮಾಡೋಣ. ಓಕೆ, ಗ್ಯಾಪ್ ಅಪ್ ಆದ್ರೆ ಈಸಿಯೆಸ್ಟ್ ಟ್ರೇಡ್ ಇದೆ, ನೀವು ಇಲ್ಲಿ ಟ್ರೇಡ್ ಮಾಡಬಹುದು. ಬಟ್ ಹ್ಯೂಜ್ ಗ್ಯಾಪ್ ಅಪ್ ಆಗಿ ಡೈಲಿ ಓಪನ್ ಆದಂಗೆ ಹ್ಯೂಜ್ ಗ್ಯಾಪ್ ಅಪ್ ಆಗಿ ಮಾರ್ಕೆಟ್ ಏನಾದ್ರೂ ರೆಡ್ ಕ್ಯಾಂಡಲ್ ಮಾಡಿ ಸಡ್ವೆ ಬಂದ್ರೆ ಸಡ್ವೆ ಆಗೋ ಚಾನ್ಸಸ್ ಕೂಡ ಇದೆ. ಸೊ ಒಂದ್ ತಿಳ್ಕೊಳ್ಳಿ ಸರ್, ನಮಗೆ ಫ್ಲಾಟ್ ಗ್ಯಾಪ್ ಅಪ್ ಬರಲಿ, only 50-60 point gap up ಬರಲಿ ಅಂಡ್ ಬ್ರೇಕ್ಔಟ್ ಈಸಿಲಿ ಸಿಗಲಿ, ಆಮೇಲೆ ಹೈಯರ್ ಲೋ ಸಿಕ್ಕರೆ ಪೊಸಿಷನ್ ಸೈಜಿಂಗ್ ನಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೋಬಹುದು. ಬಟ್ ಇಲ್ಲಿ ಕೆಳಗಡೆ ಆದ್ರೆ ಆಲ್ಮೋಸ್ಟ್ ನೋ ಟ್ರೇಡಿಂಗ್ ಝೋನ್ ಮಾಡ್ಕೋತೀರಿ ಆಪ್ಷನ್ ಬೈಯಿಂಗ್ ಒಳಗಡೆ. ಅಥವಾ ಇನ್ ಕೇಸ್ ಕೆಳಗಡೆ ಬಂದ್ರೆ ನೀವು 22,485, 22,485 ಮೇಜರ್ ಸಪೋರ್ಟ್ ಪ್ಲೇ ಮಾಡುತ್ತೆ. ಎಸ್, ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡ್ತಾನೋ ಇಲ್ಲೋ ಅನ್ನೋದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಸೊ ಸದ್ಯದ ಮಟ್ಟಿಗೆ ನಾನು ಇನ್ನೊಂದು ಮಾಡ್ತೀನಿ, ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಿದೆ ಅಂದ್ರೆ ಲಾಜಿಕಲಿ ನೋಡ್ಕೊಳ್ಳಿ ಸರ್, 22,485 ನಾಳೆ ಏನಾದ್ರು ಬ್ರೇಕ್ ಡೌನ್ ಮಾಡಿದ್ರೆ ಅಥವಾ ಲೋವರ್ ಹೈ ಕ್ರಿಯೇಟ್ ಆಗಿದ್ದೇ ಆದ್ರೆ ಮಾರ್ಕೆಟ್ ನಿಮಗೆ ನೆಕ್ಸ್ಟ್ ಲೆವೆಲ್ ಆಫ್ ಟಾರ್ಗೆಟ್ಸ್ಗಳು 22,400 ಅಂಡ್ 22,300 ಲೆವೆಲ್ಗಳು ವಿಂಡೋ ಓಪನ್ ಇದೆ. ಓನ್ಲಿ ಅಂಡ್ ಓನ್ಲಿ 22,485 ಕೆಳಗಡೆ ಅಂತ ತಿಳ್ಕೊಳ್ತೀರಿ. And gap down, gap up, flats and everything ನಾವು ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಏನಾದರೂ ಇದ್ರೊಳಗೆ ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಪ್ಪ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಅಥವಾ ವಾಟ್ಸ್ಆಪ್ ಚಾನಲ್, ಟೆಲಿಗ್ರಾಮ್ ವಾಟ್ಸ್ಆಪ್ ಚಾನಲ್ ಮೂಲಕ ನಿಮಗೆ ಅಪ್ಡೇಟ್ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಏನ್ ಮಾಡ್ತೀರಪ್ಪ ಅಂದ್ರೆ ವಾಟ್ಸ್ಆಪ್ ಚಾನಲ್ ಮೂಲಕ ಅಥವಾ ಟೆಲಿಗ್ರಾಮ್ ಮೂಲಕ ಅಥವಾ ಫೋನ್ ಹಚ್ಚಿ ಕೂಡ ನೀವು ಡೌಟ್ಸ್ ಗಳನ್ನ ಕ್ಲಾರಿಫೈ ಮಾಡ್ಕೋತೀರಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.